ಹಾಯ್ ಸ್ನೇಹಿತರೆ, ಮಹಿಳಾ ಪೊಲೀಸ್ ಅಧಿಕಾರಿಯೊಬ್ಬರು ಜೈಲಿನಲ್ಲಿರುವ ಖೈದಿಯೊಬ್ಬರ ಬಳಿ ಹೋಗಿ, ನಿಮಗೆ ಇನ್ನೆರಡು ತಿಂಗಳ ಸಮಯ ಮಾತ್ರ ಇದೆ. ಆ ನಂತರ ನಿಮ್ಮನ್ನು ಗಲ್ಲಿಗೇರಿಸಲಾಗುತ್ತದೆ. ನಿಮ್ಮ ಕೊನೆಯ ಆಸೆ ಏನಾದರೂ ಇದ್ದರೆ ಹೇಳಿ, ಅದನ್ನು ಈಡೇರಿಸಲು ನಾವು ಪ್ರಯತ್ನಿಸುತ್ತೇವೆ ಎಂದು ಕೇಳುತ್ತಾರೆ. ಆಗ ಆ ಖೈದಿ ಸ್ವಲ್ಪವೂ ನೋವು ಪಡುವುದಿಲ್ಲ. ಅವನ ಮುಖದಲ್ಲಿ ನಗು ಹಾಗೆಯೇ ಇರುತ್ತದೆ. ಅವನು ನಗುತ್ತಾ, ನನ್ನ ಕೊನೆಯ ಆಸೆ ಏನೆಂದರೆ, ನಾನು ಬದುಕಿರುವವರೆಗೂ ಪ್ರತಿ ರಾತ್ರಿ ಒಬ್ಬ ಹುಡುಗಿಯೊಂದಿಗೆ ಕಳೆಯುತ್ತೇನೆ. ಆ ಹುಡುಗಿ ವರ್ಜಿನ್ ಆಗಿರಬೇಕು. ಇದೇ ನನ್ನ ಕೊನೆಯ ಆಸೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಮಹಿಳಾ ಪೊಲೀಸ್ ಶಾಕ್ ಆಗುತ್ತಾರೆ. ಕೊನೆಯ ಆಸೆ ಎಂದರೆ ಇಂತಹದ್ದಲ್ಲ. ನಿಮ್ಮ ಈ ಆಸೆಯನ್ನು ಈಡೇರಿಸಲು ಸಾಧ್ಯವಿಲ್ಲ. ಏಕೆಂದರೆ ಒಬ್ಬ ಖೈದಿಗಾಗಿ ಒಬ್ಬ ಹುಡುಗಿಯನ್ನು ಹಾಗೆ ಮಾಡಲು ನಾವು ಬಲವಂತಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಇದು ಬಿಟ್ಟು ಬೇರೆ ಯಾವುದಾದರೂ ಆಸೆಯನ್ನು ಕೇಳಿ, ನಾವು ಅದನ್ನು ಈಡೇರಿಸುತ್ತೇವೆ ಎಂದು ಅವನಿಗೆ ಹೇಳುತ್ತಾರೆ. ಆಗ ಅವನು, ನೀವು ಕೂಡ ಒಬ್ಬ ಹುಡುಗಿಯೇ ಅಲ್ವಾ? ನಿಮ್ಮನ್ನು ನೋಡಿದರೆ ನಿಮಗೆ ಇನ್ನೂ ಮದುವೆಯಾಗಿಲ್ಲ ಎಂದು ಅನಿಸುತ್ತಿದೆ. ನನ್ನ ಆಸೆಯನ್ನು ನೀವು ಏಕೆ ಈಡೇರಿಸಬಾರದು ಎಂದು ಕೇಳುತ್ತಾನೆ. ಅದನ್ನು ಕೇಳಿದ ಮಹಿಳಾ ಪೊಲೀಸ್ ಅಧಿಕಾರಿಗೆ ಕೋಪ ಬರುತ್ತದೆ. ತಮ್ಮ ಕೋಪವನ್ನು ನಿಯಂತ್ರಿಸಿಕೊಂಡು ತಾಳ್ಮೆಯಿಂದ, ನಾನು ಒಬ್ಬ ಪೊಲೀಸ್ ಅಧಿಕಾರಿ. ಒಬ್ಬ ಖೈದಿಯೊಂದಿಗೆ ನಾನು ಹೇಗೆ ಹಾಗೆ ಮಾಡಬಹುದು? ಈ ಆಸೆಯನ್ನು ಈಡೇರಿಸಲು ಸಾಧ್ಯವಿಲ್ಲ. ಬೇರೆ ಏನಾದರೂ ಕೇಳಿ ಎಂದು ಹೇಳುತ್ತಾರೆ. ಆದರೆ ಅವನು ಇದೇ ನನ್ನ ಕೊನೆಯ ಆಸೆ ಎಂದು ಮತ್ತೆ ಮತ್ತೆ ಹೇಳುತ್ತಾನೆ. ಹಾಗಾದರೆ ಆ ಪೊಲೀಸ್ ಅವನ ಆಸೆಯನ್ನು ಈಡೇರಿಸಿದಳಾ? ಇದು ಕಥೆಯಲ್ಲ, ನಿಜವಾಗಿ ನಡೆದ ಘಟನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಕೊನೆಗೆ ಏನಾಯಿತು ಎಂದು ತಿಳಿದುಕೊಳ್ಳಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಸಕ್ರಿಯಗೊಳಿಸಿ. ಈಗ ವಿಡಿಯೋ ಪ್ರಾರಂಭಿಸೋಣ. ಒಂದು ಊರಿನಲ್ಲಿ ಒಂದು ಪೊಲೀಸ್ ಠಾಣೆ ಇರುತ್ತದೆ. ಅದರಲ್ಲಿ ಸಂತೋಷಿ ಎಂಬ ಯುವತಿ ಒಬ್ಬ ದೊಡ್ಡ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡುತ್ತಾಳೆ. ಅವಳು ಕೆಲಸಕ್ಕೆ ಸೇರಿ ಒಂದು ವರ್ಷವೂ ಕಳೆದಿಲ್ಲ. ಅಷ್ಟರಲ್ಲಾಗಲೇ ಅವಳು ಬಹಳಷ್ಟು ಹೆಸರು ಮತ್ತು ಖ್ಯಾತಿಯನ್ನು ಗಳಿಸಿದ್ದಾಳೆ. ಅವಳು ತುಂಬಾ ಧೈರ್ಯಶಾಲಿ ಪೊಲೀಸ್ ಅಧಿಕಾರಿ. ಆ ಪ್ರದೇಶದಲ್ಲಿ ಯಾರೇ ತಪ್ಪು ಮಾಡಿದರೂ ಅವರನ್ನು ಬಿಡುವುದಿಲ್ಲ. ಅವರನ್ನು ಹಿಡಿದು ಪೊಲೀಸ್ ಠಾಣೆಗೆ ಕರೆತಂದು ಅವರಿಗೆ ಶಿಕ್ಷೆ ಆಗುವಂತೆ ಮಾಡುತ್ತಾಳೆ.
ಇದರಿಂದ ಅವಳ ಮೇಲಧಿಕಾರಿಗಳು ಕೂಡ ಅವಳನ್ನು ಹಲವು ಬಾರಿ ಹೊಗಳಿದ್ದಾರೆ. ಒಂದು ದಿನ ಒಬ್ಬ ಯುವಕ ತನ್ನ ತಾಯಿಯನ್ನು ಕೊಂದಿದ್ದಾನೆ ಎಂದು ಸಂತೋಷಿಗೆ ತಿಳಿಯಿತು. ತಕ್ಷಣವೇ ಅವಳು ತನ್ನ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ಕರೆದುಕೊಂಡು ಅಲ್ಲಿಗೆ ಹೋದಳು. ಅಲ್ಲಿ ಕಂಡದ್ದನ್ನು ನೋಡಿ ಅವರೆಲ್ಲರೂ ಆಘಾತಕ್ಕೊಳಗಾದರು. ಅಲ್ಲಿ ಒಬ್ಬ ಮಹಿಳೆ ಸತ್ತು ಕೆಳಗೆ ಬಿದ್ದಿದ್ದಳು. ಅವಳ ಎದುರಿಗೆ ಅವಳ ಮಗ ಕೈಯಲ್ಲಿ ಒಂದು ದೊಡ್ಡ ಕೋಲನ್ನು ಹಿಡಿದು ನಿಂತಿದ್ದನು. ತಕ್ಷಣವೇ ಸಂತೋಷಿ ಅವನಿಗೆ ಎಚ್ಚರಿಕೆ ನೀಡಿದಳು. ಅವನ ಕೈಯಲ್ಲಿದ್ದ ಕೋಲನ್ನು ಕೆಳಗೆ ಹಾಕಿ ಪೊಲೀಸರಿಗೆ ಶರಣಾಗುವಂತೆ ಹೇಳಿದಳು. ತಕ್ಷಣವೇ ಅವನು ಆ ಕೋಲನ್ನು ಕೆಳಗೆ ಹಾಕಿ ಪೊಲೀಸರಿಗೆ ಶರಣಾದನು. ಸಂತೋಷಿ ಅವನನ್ನು ಬಂಧಿಸಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋದಳು. 24 ಗಂಟೆಗಳ ನಂತರ ಅವನನ್ನು ನ್ಯಾಯಾಲಯದಲ್ಲಿ ಹಾಜರುಪಡಿಸಬೇಕು. ಅಲ್ಲಿಯವರೆಗೆ ಅವನನ್ನು ಪೊಲೀಸ್ ಠಾಣೆಯಲ್ಲಿ ಇರಿಸಿದಳು. ಏನಾಯಿತು ಎಂದು ಕೇಳಿದಾಗ ಅವನು ಏನೂ ಮಾತನಾಡಲಿಲ್ಲ. ಕೆಲವು ಗಂಟೆಗಳ ನಂತರ ಅವನನ್ನು ನ್ಯಾಯಾಲಯದಲ್ಲಿ ಹಾಜರುಪಡಿಸಲಾಯಿತು. ನ್ಯಾಯಾಧೀಶರು ಅವನ ಹೆಸರನ್ನು ಕೇಳಿದರು. ಅವನು ಅಮಿತ್ ಎಂದು ಹೇಳಿದನು. ತನ್ನ ತಾಯಿಯನ್ನು ಏಕೆ ಕೊಂದನು ಎಂದು ಕೇಳಿದಾಗ ಅವನು ಯಾವುದೇ ಉತ್ತರ ನೀಡಲಿಲ್ಲ. ಹೀಗೆ ಕೆಲವು ದಿನಗಳ ವಿಚಾರಣೆಯ ನಂತರ ನ್ಯಾಯಾಲಯ ಅವನಿಗೆ ಮರಣದಂಡನೆ ವಿಧಿಸಿತು. ಅವನನ್ನು ಕರೆದುಕೊಂಡು ಹೋಗಿ ಪೊಲೀಸ್ ಠಾಣೆಯಲ್ಲಿ ಇರಿಸಿದರು. ಕೆಲವು ದಿನಗಳ ನಂತರ ಒಂದು ದಿನ ಆ ಪೊಲೀಸ್ ಠಾಣೆಗೆ ಒಬ್ಬ ಮಹಿಳೆ ಬಂದಳು. ತನ್ನ ಮನೆಯಲ್ಲಿ ಕಳ್ಳತನವಾಗಿದೆ ಎಂದು ಅವಳು ಪೊಲೀಸರಿಗೆ ಹೇಳಿದಳು. ಆಗ ಸಂತೋಷಿ ಆ ಪೊಲೀಸ್ ಠಾಣೆಯಲ್ಲಿದ್ದ ಎಲ್ಲ ಪೊಲೀಸರನ್ನು ಅವಳ ಮನೆಗೆ ಕಳುಹಿಸಿ ಏನಾಯಿತು ಎಂದು ತಿಳಿದುಕೊಳ್ಳುವಂತೆ ಹೇಳಿದಳು. ಎಲ್ಲ ಪೊಲೀಸರು ಅವಳ ಮನೆಗೆ ಹೋದರು. ಈಗ ಪೊಲೀಸ್ ಠಾಣೆಯಲ್ಲಿ ಆ ಖೈದಿ ಮತ್ತು ಸಂತೋಷಿ ಮಾತ್ರ ಇದ್ದರು. ಆಗ ಸಂತೋಷಿ ನಿಧಾನವಾಗಿ ಆ ಖೈದಿಯ ಬಳಿ ಹೋಗಿ, ನಿಮ್ಮ ಮುಖದಲ್ಲಿ ನಿಮ್ಮ ಸ್ವಂತ ತಾಯಿಯನ್ನು ಕೊಂದ ದುಃಖವೂ ಕಾಣಿಸುತ್ತಿಲ್ಲ. ಏನಾಯಿತು ಎಂದು ಈಗಲಾದರೂ ಹೇಳಿ. ಆ ವಿಷಯದ ಬಗ್ಗೆ ಯಾವಾಗ ಕೇಳಿದರೂ ನೀವು ಏಕೆ ಮೌನವಾಗಿರುತ್ತೀರಿ? ಆ ದಿನ ಏನಾಯಿತು ಎಂದು ಹೇಳಿ ಎಂದು ಕೇಳಿದಳು. ಆದರೆ ಅವನು ಯಾವುದೇ ಉತ್ತರ ನೀಡಲಿಲ್ಲ. ಅಷ್ಟರಲ್ಲಿ ಅವಳಿಗೆ ಒಂದು ಫೋನ್ ಕರೆ ಬಂದಿತು. ಕಳ್ಳತನವಾದ ಮನೆಗೆ ಹೋಗಿದ್ದ ಪೊಲೀಸರು ಅವಳಿಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಹೇಳಿದರು. ತಕ್ಷಣವೇ ಸಂತೋಷಿ ಅಲ್ಲಿಗೆ ಹೋದಳು. ಆ ಮಹಿಳೆಯ ಮಗನೇ ಅವಳಿಗೆ ತಿಳಿಯದೆ ಅವಳ ಹಣವನ್ನು ತೆಗೆದಿದ್ದನು ಎಂದು ತಿಳಿಯಿತು. ಇದರಿಂದ ಆ ಜಗಳವನ್ನು ಅಲ್ಲೇ ಇತ್ಯರ್ಥಪಡಿಸಿ ಬಂದರು.
ಆ ನಂತರ ಕೆಲವು ದಿನಗಳ ನಂತರ ಸಂತೋಷಿಗೆ ತನ್ನ ಮೇಲಧಿಕಾರಿಗಳಿಂದ ಒಂದು ಪತ್ರ ಬಂದಿತು. ಅದರಲ್ಲಿ ಇನ್ನೆರಡು ತಿಂಗಳಲ್ಲಿ ಅಮಿತ್ಗೆ ಮರಣದಂಡನೆ ಜಾರಿಗೆ ತರಲಾಗುವುದು. ಅಂದರೆ ಇನ್ನೆರಡು ತಿಂಗಳ ನಂತರ ಅವನನ್ನು ಗಲ್ಲಿಗೇರಿಸಲಾಗುತ್ತದೆ. ಆದ್ದರಿಂದ ಅವನಿಗೆ ಏನಾದರೂ ಕೊನೆಯ ಆಸೆಗಳಿದ್ದರೆ ಕೇಳಿ, ಅವುಗಳನ್ನು ಈಡೇರಿಸಲು ಪ್ರಯತ್ನಿಸೋಣ ಎಂದು ಬರೆಯಲಾಗಿತ್ತು. ಅದನ್ನು ಓದಿದ ನಂತರ ಸಂತೋಷಿ ಆ ಖೈದಿಗಾಗಿ ಒಂದು ಚಹಾವನ್ನು ತೆಗೆದುಕೊಂಡು ಹೋದಳು. ಅದನ್ನು ಅವನಿಗೆ ನೀಡಿ, ಇಂದು ಮೇಲಧಿಕಾರಿಗಳಿಂದ ಒಂದು ಪತ್ರ ಬಂದಿದೆ. ಇನ್ನೆರಡು ತಿಂಗಳ ನಂತರ ನಿಮ್ಮನ್ನು ಗಲ್ಲಿಗೇರಿಸಲಾಗುತ್ತದೆ. ಆದ್ದರಿಂದ ನಿಮ್ಮ ಕೊನೆಯ ಆಸೆ ಏನಾದರೂ ಇದ್ದರೆ ಹೇಳಿ, ಅದನ್ನು ನಾವು ಈಡೇರಿಸಲು ಬರೆಯಲಾಗಿದೆ. ಹಾಗಾದರೆ ನಿಮ್ಮ ಕೊನೆಯ ಆಸೆ ಏನು ಎಂದು ಕೇಳಿದಳು. ಅವನು ನಗುತ್ತಾ ಇದ್ದನು. ಆಗ ಸಂತೋಷಿ, ನೀವು ಇನ್ನೂ ನಿಮ್ಮಿಂದಲೇ ನಿಮ್ಮ ತಾಯಿ ಸತ್ತಿದ್ದಾರೆ ಎಂದು ಕನಿಷ್ಠ ದುಃಖಪಡುತ್ತಿಲ್ಲ. ಇನ್ನೆರಡು ತಿಂಗಳಲ್ಲಿ ನಿಮ್ಮನ್ನು ಗಲ್ಲಿಗೇರಿಸಲಾಗುತ್ತದೆ ಎಂದು ಹೇಳಿದರೂ ಹೆದರುತ್ತಿಲ್ಲ. ಹೀಗೆ ಹೇಗೆ ಇರುತ್ತೀರಿ? ಸರಿ, ನಿಮ್ಮ ಕೊನೆಯ ಆಸೆ ಏನು ಎಂದು ಕೇಳಿದಳು. ಆಗ ಆ ಖೈದಿ ನಗುತ್ತಾ, ಇಂದಿನಿಂದ ನಾನು ಬದುಕಿರುವವರೆಗೂ ಪ್ರತಿ ರಾತ್ರಿ ಒಬ್ಬ ಹುಡುಗಿಯೊಂದಿಗೆ ಕಳೆಯಲು ಬಯಸುತ್ತೇನೆ. ಅದಕ್ಕೆ ನನಗೆ ಒಬ್ಬ ವರ್ಜಿನ್ ಹುಡುಗಿ ಬೇಕು. ಅದೇ ನನ್ನ ಕೊನೆಯ ಆಸೆ ಎಂದು ಹೇಳಿದನು. ಅದನ್ನು ಕೇಳಿದ ಸಂತೋಷಿ ಆಘಾತಕ್ಕೊಳಗಾದಳು. ಇದೇನು ಆಸೆ? ಕೊನೆಯ ಆಸೆ ಎಂದರೆ ಇಂತಹದ್ದಲ್ಲ. ಇಂತಹ ಆಸೆಗಳನ್ನು ನಾವು ಈಡೇರಿಸಲು ಸಾಧ್ಯವಿಲ್ಲ. ಬೇರೆ ಯಾವುದಾದರೂ ಆಸೆ ಕೇಳಿ ಎಂದು ಹೇಳಿದಳು. ಆದರೆ ಅವನು ಅದೇ ನನ್ನ ಕೊನೆಯ ಆಸೆ ಎಂದು ಹೇಳಿದನು. ಆಗ ಆ ಮಹಿಳಾ ಪೊಲೀಸ್, ನಿಮ್ಮ ಈ ಆಸೆಗಳನ್ನು ಈಡೇರಿಸುವುದು ಕಷ್ಟ. ಏಕೆಂದರೆ ಒಬ್ಬ ಖೈದಿಗಾಗಿ ಒಬ್ಬ ಹುಡುಗಿಯನ್ನು ಹಾಗೆ ಮಾಡಲು ನಾವು ಕೇಳಬಾರದು, ಬಲವಂತಪಡಿಸಬಾರದು. ಅದು ಸಂಪೂರ್ಣವಾಗಿ ಒಬ್ಬ ಹುಡುಗಿಯ ಮನಸ್ಸಿಗೆ ಸಂಬಂಧಿಸಿದ ವಿಷಯ. ಆದ್ದರಿಂದ ಅದು ಬಿಟ್ಟು ಬೇರೆ ಯಾವುದಾದರೂ ಕೇಳಿ ಎಂದು ಹೇಳಿದಳು. ಆಗ ಅವನು, ನೀವು ಕೂಡ ಒಬ್ಬ ಹುಡುಗಿಯೇ ಅಲ್ವಾ? ನಿಮ್ಮನ್ನು ನೋಡಿದರೆ ನಿಮಗೆ ಇನ್ನೂ ಮದುವೆಯಾಗಿಲ್ಲ ಎಂದು ಅನಿಸುತ್ತಿದೆ. ಹಾಗಾದರೆ ನೀವೇ ನನ್ನ ಆಸೆಯನ್ನು ಏಕೆ ಈಡೇರಿಸಬಾರದು ಎಂದು ಕೇಳಿದನು. ಇದನ್ನು ಕೇಳಿದ ಸಂತೋಷಿಗೆ ಕೋಪ ಬಂತು. ಆದರೆ ಅವಳು ತನ್ನ ಕೋಪವನ್ನು ನಿಯಂತ್ರಿಸಿಕೊಂಡು, ನಾನು ಒಬ್ಬ ಪೊಲೀಸ್ ಅಧಿಕಾರಿ, ನಾನು ಒಬ್ಬ ಖೈದಿಯೊಂದಿಗೆ ಹಾಗೆ ಹೇಗೆ ಮಾಡಬಹುದು? ಅದು ಸಾಧ್ಯವಿಲ್ಲ. ಅದು ಬಿಟ್ಟು ಬೇರೆ ಯಾವುದಾದರೂ ಕೇಳಿ, ಮಾಡುತ್ತೇನೆ ಎಂದು ಹೇಳಿದಳು. ಆದರೆ ಅವನು ಅವಳ ಮಾತನ್ನು ಕೇಳಲಿಲ್ಲ.
ಮತ್ತೆ ಮತ್ತೆ ಅದೇ ಆಸೆಯನ್ನು ಕೇಳುತ್ತಿದ್ದನು. ಒಮ್ಮೆ ಯೋಚಿಸಿ ಹೇಳಿ ಎಂದು ಅವನು ಹೇಳಿದನು. ಸಂತೋಷಿ ಚೆನ್ನಾಗಿ ಯೋಚಿಸಿದಳು. ಇಂತಹ ವಿಷಯಗಳಲ್ಲಿ ಮತ್ತೊಬ್ಬ ಅಮಾಯಕ ಹೆಣ್ಣುಮಗಳನ್ನು ಎಳೆಯಲು ಅವಳು ಬಯಸಲಿಲ್ಲ. ತಕ್ಷಣವೇ, ಸರಿ, ನಾವು ಸಂಜೆ ಭೇಟಿಯಾಗೋಣ ಎಂದು ಅವನಿಗೆ ಹೇಳಿ ಅಲ್ಲಿಂದ ಹೊರಟು ಹೋದಳು. ಆ ದಿನ ಸಂಜೆಯಾಯಿತು. ರಾತ್ರಿ 9 ಗಂಟೆಯ ನಂತರ ಸಂತೋಷಿ ತನ್ನ ಪೊಲೀಸ್ ಸಮವಸ್ತ್ರವನ್ನು ತೆಗೆದು ಬಟ್ಟೆ ಬದಲಾಯಿಸಿಕೊಂಡು ಅವನ ಬಳಿ ಹೋದಳು. ಅವನಿಗಾಗಿ ಅವಳು ಸುಂದರವಾದ ಸೀರೆಯನ್ನು ಧರಿಸಿಕೊಂಡು ಹೋಗಿದ್ದಳು. ಆ ಸೀರೆಯಲ್ಲಿ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅವಳನ್ನು ನೋಡಿ ಅವನು ತುಂಬಾ ಸಂತೋಷಪಟ್ಟನು. ಪೊಲೀಸ್ ಠಾಣೆಯಲ್ಲಿ ಆ ರಾತ್ರಿ ಅವರಿಬ್ಬರೂ ಸಂತೋಷವಾಗಿ ಕಳೆದರು. ಹಲವು ದಿನಗಳು ಕಳೆದು ಹೋದವು. ಪ್ರತಿದಿನ ರಾತ್ರಿ ಸಂತೋಷಿ ಆ ಖೈದಿಯೊಂದಿಗೆ ಕಳೆಯುತ್ತಿದ್ದಳು. ಕೆಲವು ದಿನಗಳ ನಂತರ, ನಿಮ್ಮ ಕೊನೆಯ ಆಸೆಯನ್ನು ನಾನು ಈಡೇರಿಸಿದ್ದೇನೆ. ಇದರಿಂದ ನೀವು ಸಂತೋಷವಾಗಿದ್ದೀರಿ ಎಂದು ಭಾವಿಸುತ್ತೇನೆ ಎಂದು ಆ ಮಹಿಳಾ ಪೊಲೀಸ್ ಖೈದಿಯೊಂದಿಗೆ ಹೇಳಿದಳು. ಆಗ ಅವನು ನಗುತ್ತಾ, ಯಾವುದೇ ಖೈದಿ ಕೊನೆಯ ಆಸೆ ಹೀಗೆ ಕೇಳಿದರೆ ಅವರೆಲ್ಲರ ಆಸೆಯನ್ನು ಕೂಡ ಈಡೇರಿಸುತ್ತೀರಾ ಎಂದು ಕೇಳಿದನು. ಆ ಮಾತುಗಳನ್ನು ಕೇಳಿದ ಸಂತೋಷಿ ಯೋಚನೆಗೆ ಬಿದ್ದಳು. ನಂತರ ಸ್ವಲ್ಪ ಸಮಯದ ನಂತರ, ಈಗಲಾದರೂ ಆ ದಿನ ಏನಾಯಿತು ಎಂದು ಹೇಳಿ. ನೀವು ನಿಮ್ಮ ಅಮ್ಮನನ್ನು ಏಕೆ ಕೊಂದಿರಿ ಎಂದು ಕೇಳಿದಳು. ನಾನು ನನ್ನ ಅಮ್ಮನನ್ನು ಏಕೆ ಕೊಲ್ಲುತ್ತೇನೆ? ಹಾಗೆ ಹೇಗೆ ಮಾಡಬಲ್ಲೆ? ನಾನು ನನ್ನ ಅಮ್ಮನನ್ನು ಕೊಂದಿಲ್ಲ. ನಮ್ಮ ಮನೆಗೆ ಒಬ್ಬ ಕಳ್ಳ ಬಂದಾಗ ಅವನಿಂದ ಅವಳನ್ನು ರಕ್ಷಿಸುವ ಉದ್ದೇಶದಿಂದ ಒಂದು ದೊಡ್ಡ ಕೋಲನ್ನು ತೆಗೆದುಕೊಂಡೆ. ಅಷ್ಟರಲ್ಲಾಗಲೇ ಆಗಬೇಕಾದ ಹಾನಿ ಆಗಿಹೋಗಿತ್ತು. ನೀವು ಬರುವ ಹೊತ್ತಿಗೆ ನನ್ನ ಕೈಯಲ್ಲಿ ಕೋಲು ಇರುವುದನ್ನು ನೋಡಿ ನಾನೇ ನನ್ನ ಅಮ್ಮನನ್ನು ಕೊಂದೆ ಎಂದುಕೊಂಡು ನನ್ನನ್ನು ಬಂಧಿಸಿದಿರಿ ಎಂದು ಅವನು ಹೇಳಿದನು. ಅವನ ಮಾತುಗಳನ್ನು ಕೇಳಿದ ಆ ಪೊಲೀಸರಿಗೆ ನಡೆದದ್ದೆಲ್ಲ ಅರ್ಥವಾಯಿತು. ಹಾಗಾದರೆ ಇಷ್ಟು ದಿನ ಈ ವಿಷಯ ಏಕೆ ಹೇಳಲಿಲ್ಲ? ಆ ದಿನ ನ್ಯಾಯಾಲಯದಲ್ಲಿಯೂ ಏಕೆ ಮಾತನಾಡಲಿಲ್ಲ ಎಂದು ಕೇಳಿದಳು. ಆ ದಿನ ಏನಾಯಿತು ಎಂದು ನನಗೆ ಅರ್ಥವಾಗಲಿಲ್ಲ. ಆ ದಿನ ನಾನು ತುಂಬಾ ಭಯದಲ್ಲಿದ್ದೆ. ಆದ್ದರಿಂದ ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ ಎಂದು ಅವನು ಹೇಳಿದನು. ಸಂತೋಷಿ ಮತ್ತೆ ಅವನನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದಳು. ನಡೆದದ್ದೆಲ್ಲ ತಿಳಿದುಕೊಂಡು ಆ ಕಳ್ಳ ಯಾರು ಎಂದು ಹುಡುಕಿದರು. ಕೊನೆಗೆ ಆ ಕಳ್ಳ ಸಿಕ್ಕನು. ಅವನನ್ನು ಜೈಲಿಗೆ ಹಾಕಿ ಶಿಕ್ಷಿಸಿದರು. ಅಮಿತ್ನನ್ನು ನಿರ್ದೋಷಿಯಾಗಿ ಬಿಡುಗಡೆ ಮಾಡಿದರು. ನಂತರ ಸಂತೋಷಿ ಅಮಿತ್ನನ್ನು ಮದುವೆಯಾದಳು. ಅವಳು ಅವನಿಗಿಂತ 3 ವರ್ಷ ದೊಡ್ಡವಳು, ಆದರೂ ಅವನನ್ನೇ ಮದುವೆಯಾದಳು.
ಈಗ ಅವರಿಬ್ಬರೂ ತಮ್ಮ ಜೀವನದಲ್ಲಿ ಸಂತೋಷವಾಗಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ವಿಡಿಯೋಗಳನ್ನು ನೋಡಲು ತಕ್ಷಣವೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಸಕ್ರಿಯಗೊಳಿಸಿ. ದಯವಿಟ್ಟು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ ಮತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು.